Hey guys, welcome back to my channel. ಇವತ್ತು ನಾನು ಮೀಶೋದಿಂದ ಪರ್ಚೇಸ್ ಮಾಡಿದ 2 ಫ್ಲೇರ್ ಗೌನ್ಸ್ ಹಾಗೂ ಒಂದು ಟಾಪ್ನ ರಿವ್ಯೂ ಹೇಗಿದೆ ಅಂತ ಹೇಳ್ತೇನೆ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ವೈಟ್ ಟಾಪ್ ತೆಗೆದಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಬರೀ ಕಡಿಮೆ ಬೆಲೆಗೆ ನಾನು ಇದನ್ನು ತೆಗೆದಿದ್ದೇನೆ. ಈ ಟಾಪನ್ನು ಜೀನ್ಸ್ಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿದೆ ನೋಡಲಿಕ್ಕೆಲ್ಲ, ತುಂಬ ಫ್ಯಾಷನ್ ಆಗಿ ತುಂಬ ಫ್ಯಾನ್ಸಿಯಾಗಿ ಲುಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ ಇಲ್ಲಿ ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ ಇಲ್ಲಿ ಇದರ ವರ್ಕ್ ಎಲ್ಲ ನೋಡ್ಬೋದು. ಇಲ್ಲಿ ನೋಡಿ ಇದು ಎಲಾಸ್ಟಿಕ್ ಇದೆ, ಕೈಯಲ್ಲಿ ಎರಡು ಕೈಯಲ್ಲಿ ಕೂಡ ಎಲಾಸ್ಟಿಕ್ ಇದೆ. ಸೊ ಇದನ್ನು ನಾನು ಹಾಕಿ ತೋರಿಸ್ತೇನೆ. ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟವಾಯಿತು. ಪರ್ಸ್ನಲಿ ಇದು ತುಂಬ ಇಷ್ಟವಾಯಿತು ನನಗೆ, because ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆಯಲ್ಲ ಈ ಥರದ್ದು ಟಾಪ್ ಎಲ್ಲ. ಸೊ ನಮಗೆ ಇದನ್ನು ಜೀನ್ಸ್ಗೆಲ್ಲ ಹಾಕ್ಬೋದಲ್ಲ ಅಂತ ತುಂಬ ಇಷ್ಟ ಆಯಿತು. ನೋಡಿ ಇದು ಫುಲ್ ಇದರ ಲುಕ್ ಹೀಗೆ ಬರ್ತದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಬ್ಯಾಕಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ, ಜೀನ್ಸ್ಗೆಲ್ಲ ಹಾಕ್ಬೋದು. ನೋಡಿ ಇದರ ರೇಟ್ ಬಂದುಬಿಟ್ಟು 262 ರೂಪಾಯಿ. ನಾನು ಇದನ್ನು 250 ರೂಪಾಯಿಗೆ ಪರ್ಚೇಸ್ ಮಾಡಿದ್ದೆ. ಇದು ತುಂಬ ಚೆನ್ನಾಗಿದೆ, ಎಷ್ಟು ಕಡಿಮೆ ರೇಟ್ಗೆ ಈ ಟಾಪ್ ಇದು ಬೆಸ್ಟ್ ಆಗಿದೆ. ಸೊ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಇದು ಫ್ಲೇಯರ್ ಆಗಿರುವ ಒಂದು ಗೌನ್. ಇದು ತುಂಬ ಚೆನ್ನಾಗಿದೆ, ಒಳ್ಳೆಯ ಒಂದು ಫ್ಲೇಯರ್ ಇದೆ ಇದರಲ್ಲಿ. ನಮಗೆ ಇದನ್ನು ಪಾರ್ಟಿಗೆಲ್ಲ ವಿಯರ್ ಮಾಡ್ಬೋದು. ನಾನು ಇದನ್ನೆಲ್ಲ ಹಾಕಿಬಿಟ್ಟು ಎಲ್ಲ ಕರೆಕ್ಟ್ ಇದೆಯಾ ಮತ್ತು ಇದರ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡಿಬಿಟ್ಟೆ ಇದನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ನೋಡಿ ಗೈಸ್, ಇದು ತುಂಬ ಚೆನ್ನಾಗಿದೆ. ಇದರ ಕೈಯೆಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ನಾನು ಆಲ್ರೆಡಿ ಒಂದು ಫಂಕ್ಷನ್ಗೆಲ್ಲ ವೇರ್ ಮಾಡಿದ್ದೇನೆ, ತುಂಬ ಚೆನ್ನಾಗಿತ್ತು. ನಿಮಗೆ ನೋಡ್ಬೋದು ಕಡಿಮೆ ರೇಟ್ನಲ್ಲಿ ಇದು ಕೂಡ ಸಿಗ್ತಾ ಇದೆ. ನೋಡಿ ಗೈಸ್, ಇದನ್ನು ನಾನು ಆಲ್ರೆಡಿ ಒಂದು ಫಂಕ್ಷನ್ಗೆ ವೇರ್ ಮಾಡಿದ್ದೆ, ಸೂಪರ್ ಆಗಿತ್ತು. ಆಗ ನಿಮಗೆ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಈಗ ನಾನು ಈ ಡ್ರೆಸ್ಸನ್ನು ಹಾಕಿ ನಿಮಗೆ ತೋರಿಸ್ತೇನೆ ಹೇಗಿದೆ ಅಂತ. ನೋಡಿ ಗೈಸ್, ಇದರ ರೇಟ್ ಬಂದುಬಿಟ್ಟು 786 ರುಪೀಸ್ ಇದು. ಬಟ್ ನಾನಿದು 600 ಆಫರ್ ಇರುವಾಗ ಪರ್ಚೇಸ್ ಮಾಡಿರೋದು. ಸೂಪರ್ ಆಗಿದೆ ನೋಡಿ. ಇದರಲ್ಲಿ ತುಂಬ ಕಲರ್ಸ್ ಇದೆ, ನೀವು ನೋಡಿರ್ಬೋದು ಆ ಕ್ಯಾಟ್ಲಾಗಲ್ಲಿ ತುಂಬ ಕಲರ್ಸ್ ಇದೆ. ಯಾವುದು ಬೇಕಾದರೂ ನಿಮಗೆ ಕಲರನ್ನು ಚೂಸ್ ಮಾಡ್ಬೋದು. ಇದು ಒಳ್ಳೆ ಕ್ವಾಲಿಟಿಯಾಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಸೈಡ್ನಲ್ಲಿ ನೋಡಿ ವೈಟ್ ಕಲರ್ನ ಎರಡು ಪರ್ಲ್ನ ಬಟನ್ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ನಾನು ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಹಾಗಾದರೆ ನಾನು ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗಿದೆ ಅಂತ ತೋರಿಸ್ತೇನೆ. ನಾನು ಇದೇ ಗೌನಲ್ಲಿ ಮೆರೂನ್ ಕಲರನ್ನು ಪರ್ಚೇಸ್ ಮಾಡಿದ್ದೇನೆ. ಅದನ್ನು ಕೂಡ ಹೇಗಿದೆ ಅಂತ ನಮಗೆ ಈಗ ನೋಡೋಣ. ಇದು ನೋಡಿ ಸೇಮ್ ಟು ಸೇಮ್ ಅದೇ ಪಿಸ್ತಾ ಕಲರಿನ ನಾನೀಗ ಒಂದು ಗೌನ್ ತೋರಿಸ್ತೀಯಲ್ಲ, ಅದರಲ್ಲೇ ಸೇಮ್ ಮೆರೂನ್ ಕಲರ್ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಿ ನಾನು ಪರ್ಚೇಸ್ ಮಾಡಿರೋದು, ಅದೇ ಬ್ರ್ಯಾಂಡಲ್ಲಿ ಪರ್ಚೇಸ್ ಮಾಡಿರೋದು. ಸೂಪರ್ ಆಗಿದೆ. ಇದರ ವರ್ಕ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಅದೇ ಸೇಮ್ ಟು ಸೇಮ್ ಇದೆ. ನಿಮಗೆ ಇದನ್ನು ಕೂಡ ನಾನು ಹಾಕಿ ತೋರಿಸ್ತೇನೆ. ಇದು ಕೂಡ ತುಂಬ ಚೆನ್ನಾಗಿದೆ.
ನೋಡಿ ಗೈಸ್, ಇದನ್ನು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಬರೀ ₹786 ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಪಿಸ್ತಾ ಕಲರ್ ಹಾಕಿ ಫಸ್ಟಿಗೆ ತೋರಿಸಿದ್ದು. ಇದರಲ್ಲಿ ತುಂಬ ಕಲರ್ಸ್ ಇದೆ ಗೈಸ್, ಅದರಿಂದ ನಿಮಗೆ ಯಾವುದು ಕಲರನ್ನು ಕೂಡ ಚೂಸ್ ಮಾಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಹಾಗಾದರೆ ನಾನು ಈ ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಇಷ್ಟವಾದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಕ್ವಾಲಿಟಿ ಇದೆ. So thank you for watching the video. Please subscribe to my channel.